ಇತ್ತೀಚಿನ ದಿನಗಳಲ್ಲಂತೂ ಹನುಮಂತ ಸೂಪರ್ ಆಗಿ ಆಟ ಆಡ್ತಾ ಇದ್ದಾನೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಅದನ್ನ ಮೆಚ್ಕೊಂಡಿರುವಂಥದ್ದು Vijay Raaghu ಅವರ ಮಗ ಶೌರ್ಯ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಭಾಗಿಯಾಗ್ತಾ ಇದ್ದಾನೆ ಹನುಮಂತ. ಟಾಸ್ಕ್ ವಿಚಾರ, ಗೇಮ್ ವಿಚಾರ ಮತ್ತೆ ಆಕ್ಟಿವ್ನೆಸ್ ಇದೆಯಲ್ಲ, ಸೊ ಮನೋರಂಜನೆ ಕೊಡೋಕ್ಕೆ 100% ಎಫರ್ಟನ್ನು ಹಾಕ್ತಾ ಇದ್ದಾನೆ. ಇದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತಿದೆ, ಇಷ್ಟವನ್ನು ಪಡ್ತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ. ನೀವು ಕೂಡ ನೋಡಿರ್ಬೋದು ಹನುಮಂತ ಯಾವ ರೀತಿ ಮನೆಯವರ ಜೊತೆ ಕಾಮಿಡಿ ಮಾಡಿಕೊಂಡು ಧನರಾಜ್ ಜೊತೆ ಸಮಯವನ್ನು ಕಳೀತಾನೆ. ದಿನಚರಿ ಬೆಳಗ್ಗೆಯಿಂದ ಸ್ವಲ್ಪ ರೀತಿಯಲ್ಲಿ ಆರಾಮಾಗಿ ಮಾತನಾಡಿಕೊಂಡು ದಿನ ಧನರಾಜ್ ಜೊತೆನೇ ಇರ್ತಾನೆ. ಮತ್ತೆ ಟಾಸ್ಕ್ ಅಂತ ಬಂದರೆ 100% ಎಫರ್ಟ್ ಹಾಕ್ತಾನೆ. ಸೊ ಇದನ್ನ ನೋಡಿದಂಥ ಕಂಟೆಸ್ಟೆಂಟ್ಸ್ಗಳು ಕೂಡ ಆಶ್ಚರ್ಯ ಪಡುತ್ತಾರೆ. ಹನುಮಂತ ಅಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಫಿಸಿಕಲ್ ಅಂತ ಬಂದರೆ ತುಂಬಾ ಸ್ಮಾರ್ಟ್ ಆಗಿ ಗೇಮ್ ಪ್ಲೇ ಮಾಡ್ತಾನೆ, ಮತ್ತೆ ಹಾಡನ್ನು ಹೇಳ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಮೋಜು ಮಸ್ತಿ ಎಂಜಾಯ್ ಮಾಡ್ತಾನೆ. ಹೊಸ ಹೊಸ ಡ್ರೆಸ್ಗಳನ್ನು ಬೇರೆ Sudeep ಸರ್ ಹಾಕ್ಕೊಟ್ಟು ತಂದುಕೊಟ್ಟಿದ್ದಾರೆ, ಕೊಡಿಸಿದ್ದಾರೆ, ಅದನ್ನು ಕೂಡ ಹಾಕೊಂಡು ಮಿಂಚ್ತಾನೆ. ಸೊ ಅದು ಎಲ್ರಿಗೂ ಕೂಡ ಇಷ್ಟವಾಗ್ತದೆ. ಹೀಗಾಗಿ ವೀಕ್ಷಕರಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹನುಮಂತನಿಗೆ ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. Vijay Raaghu ಅವರು ಕೂಡ ನೋಡ್ತಾರೆ ಕೆಲವೊಂದಿಷ್ಟು ಪ್ರೋಮೋಸ್ಗಳನ್ನ. ಇನ್ನು Vijay Raaghu ಅವರ ಮಗ ಶೌರ್ಯ ಅವರು ಕೂಡ ಶಾಲೆನ ಮುಗಿಸ್ಕೊಂಡು ರಾತ್ರಿ ಶುರುವಾಗುತ್ತಲ್ಲ Bigboss ಕಾರ್ಯಕ್ರಮ ನೋಡೋಕ್ಕೆ ಕುಳಿತಾರೆ. ಸೊ ಆ ರೀತಿ ಹನುಮಂತನನ್ನ ತುಂಬ ಜನ ಇಷ್ಟಪಡ್ತಾರೆ. ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ಹನುಮಂತನನ್ನ.